ಇವತ್ತು ಸಿಂಧನೂರು ರಾಯಚೂರು ಹೆದ್ದಾರಿಯಲ್ಲಿ ಒಂದು ಸಿಮೆಂಟ್ ಲಾರಿ ಬಿದ್ದಿದೆ ಇಲ್ಲಿ. ಯಾಕಂದರೆ ಆಮ್ಸ್ ಒಂದು ಇರೋದ ಕಾರಣಕ್ಕೆ ಹೋಗಿ ಅತಿ ವೇಗವಾಗಿ ಲಾರಿ ಬಂದು ಡಿವೈಡೆಡ್ ಹೊಡೆದು ಉಳುಗಿ ಬಿದ್ದಿದೆ. ಯಾಕಂದರೆ ಇದು ಆಮ್ಸ್ ಒಂದೇ ಇರೋದ್ರಿಂದ ಇದು ಅನಾಹುತ ಆಗಿದೆ. ಯಾರಿಗೂ ಜೀವಾಪಾಯ ಆಗಿಲ್ಲ, ಟ್ಯಾಂಕರ್ ಒಂದು ಬಿದ್ದಿದೆ. ನಾವು ಸ- ನಾನು ಕೂಡ ಸುಮಾರು ಸಲ ರೋಡ್ ಮೇಲೆ ಒಂದು ವಿಡಿಯೋ ಮಾಡಿ ಹಾಕೀನಿ. ಇಲ್ಲ ಸುಮಾರು ಆಕ್ಸಿಡೆಂಟ್ ಆಗ್ಯಾವ. ಆ ಕಡೆ ನೋಡ್ರಿ, ಆ ಕಡೆ ಟಿ ಸಿ ಗಿ ಸಿ ಅದಾವ, ಆ ಕಡೆ ಜನ ಅದಾರ, ಜನ ಜಂಗುಳಿ ಇರ್ತೈತಿ ಇಲ್ಲಿ. ಹಂಗಾಗಿ ಇದು ಹೆಂಗಾಗೈತೆ ಅಂದರೆ ಅತಿ ವೇಗದಲ್ಲಿ ಲಾರಿ ಬರ್ತದ. ರಾಯಚೂರ್ಲಿದ್ದ ಬರ್ಬೇಕಾದ್ರೆ ಶಿನ್ನೂರಿಗೆ ಅತಿ ವೇಗಲಿದ್ದ ಬಂದು ಅಲ್ಲಿ ಆ್ಯಮ್ಸ್ ಒಂದೇ ಇರೋದ ಕಾರಣ ಅಲ್ಲಿದ್ದ ಸುಮಾರು ಆಕ್ಸಿಡೆಂಟ್ಗಳು ಆಗ್ಯಾವ ಇನ್ನವರೆಗೂ. ಅಲ್ಲಿ ಆರ್ಮ್ಸ್ ಹಾಕಂದ್ರೆ ಯಾರು ಹಾಕೊಳ್ರು. ಇನ್ನೊಂದು ಅಲ್ಲೇ ಟಿ ಸಿ ಅದ, ಅಲ್ಲೇ ಟಿ ಸಿ ಅದ. ಟಿ ಸಿ ಮುಂದ್ಗಡೆನೆ ಒಂದು ಇದು ಆ, ಕ- ಕಬ್ಬಿಣದ ಕೆಲಸ ಮಾಡೋರು ಅದಾರ, ಕೂಲಿ ಕಾರ್ಮಿಕರು. ಹಂಗಾಗಿ ಏನಾರ ಲಾರಿ ಗೀರಿ ಆ ಕಡೆ ಹೋಯ್ತಂದ್ರೆ ಟಿ ಸಿ ಅದ, ಅಲ್ಲಿ ಕರೆಂಟ್ ಅದ, ಅದು ಒಂದು ಅನಾಹುತ ಕಾರಣ ಆಗ್ತಾಯಿದೆ. ಇಲ್ಲಿ ಜನ ಜನ ಜಂಗುಳಿ ಇರೋದ ಕಾರಣಕ್ಕಾಗಿ ಡಿವೈಡೆಡ್ಗೆ ಆರ್ಮ್ಸ್ ಇಲ್ಲ, ವೈಟ್ ಪಟ್ಟಿಗಳು ಇಲ್ಲ ಇಲ್ಲಿ. ಹಂಗಾಗಿ ಸುಮಾರು ಆಕ್ಸಿಡೆಂಟ್ಗಳು ಆಗ್ತಾ ಇದ್ದಾವೆ. ನಾವು ಮೊದಲ ಸಾರಿ ಹೋದ ವರ್ಷನೇ ಒಂದು ನಾವು ಪೇಪರ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೀವಿ. ಇನ್ನವರೆಗೆ ಅದು ಸುಮ್ಮನೆ ಬಂದು ಪ್ಯಾಚ್ ವರ್ಕ್ ಮಾಡಿ ಹೋಗಿದ್ದಾರೆ. ಆಮ್ಸ್ ಸುಮಾರು ಒಂದು ಏಳು ಎಂಟು ಆರು ಆಮ್ಸ್ ಹಾಕ್ಬೇಕಿಲ್ಲ. ಅತಿ ವೇಗದಲ್ಲಿ ಲಾರಿ ಬಂದು, ಲಾರಿ ಬರ್ತಾವೆ, ಬಸ್ ಬರ್ತಾವೆ, ಕಾರ್ಗಳು ಬರ್ತಾವೆ, ಬಂದು ಡಿವೈಡೆಡ್ಗೆ ಟಚ್ ಆಗಿ ಡಿವೈಡೆಡ್ಗೆ ಹೊಡಿತೈತೆ ನೋಡ್ರಿ ಸೀದಾ ಬಂದಾಗ.
ಗಾಡಿ ಎತ್ತರ ಇಲ್ಲದ ಹಂಗ ಬಂದ್ಬಿಟ್ಟು ಮೇಲೆ ಗಾಡಿ.
ಈ ಡಿವೈಡರ್ಗೆ ಬಂದು ಗ್ಯಾಸಿ ಅತಿ ವೇಗದಲ್ಲಿ ಡಿವೈಡರ್ಗೆ ಬಂದು ಲಾರಿ ಉಳಿದು ಉಳಿದು ಉಳ್ಳಿ ಬಿದ್ದು ಬಿದ್ದು ಬಿಡ್ತಾವ. ಹಂಗಾಗಿ ಸುಮಾರು ಆ, ಜನ ಜಂಗುಳಿ ಇರೋದ ಕಾರಣಕ್ಕಾಗಿ ಅಲ್ಲಿ ಆರ್ಮ್ಸ್ ಹಾಕ್ಬೇಕು. ಆರ್ಮ್ಸ್ ಹಾಕಿದ್ರೆ ಆಕ್ಸಿಡೆಂಟ್ಗಳು ಆಗಿಲ್ಲ, ಆಗಂಗಿಲ್ಲ. ಇದು ರೈಲು ಇದು ರೋಡ್ ಇಲಾಖೆದವರು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ತಾರೆ, ಅಲ್ಲಿಗೆ ಕೈ ಬಿಟ್ಬಿಡ್ತಾರೆ. ಇದು ಹೆಂಗಾರ ಮಾಡಿ ಸ್ವಲ್ಪ ಆರ್ಮ್ಸ್ ಗಿಮ್ಸ್ ಹಾಕಿದ್ರೆ ಒಳ್ಳೇದಿರ್ತದೆ ಅಂತ ನಮ್ಮ ಅಭಿಪ್ರಾಯ. ನಮಸ್ಕಾರ.